ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆ ಕಾವ್ಯನ ಹತ್ರ ಮಾತಾಡೋದಿಕ್ಕೆ ಅಂತ ರಾಜ್ ಬಂದ್ ಮಾತಾಡ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿ, ಈಗ ಮಾತಾಡಕ್ ಟೈಮ್ ಇಲ್ಲಪ್ಪ, ನಿನ್ ಹೆಂಡ್ತಿನ ಸ್ವಲ್ಪ ಜೊತೆ ಕಳ್ಸು ಅಂತ ಕರ್ಕೊಂಡು ಹೋಗ್ತಾರೆ. ಇನ್ನೀ ಕಡೆ ವ್ರತಕ್ಕೆ ಕುತ್ಕೋಬೇಕಾಗಿರೋರ್ನ ಕರೀರಿ ಅಂತ ಪುರೋಹಿತರು ಹೇಳಿದಾಗ ಅವ್ರ ಅಜ್ಜಿ ಕಾವ್ಯನ ಚೆನ್ನಾಗಿ ರೆಡಿ ಮಾಡಿ ಕರ್ಕೊಂಡ್ ಬರ್ತಾ ಇರ್ತಾರೆ. ಕನಕಗೆ ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ನೋಡಿದ್ರೆ ಸ್ವಪ್ನಗೆ ಅವಳನ್ನ ನೋಡಿ ತುಂಬಾ ಬೇಜಾರ್ ಮಾಡ್ಕೊಂತಾ ಇರ್ತಾಳೆ. ನೋಡು, ಅವಳ ಒಡವೆ, ಅವಳ ಮೈ ತುಂಬಾ ಒಡವೆನೇ ಇದೆ, ನನಗ್ ಅಟ್ಲೀಸ್ಟ್ ಒಂದಾದ್ರೂ ಕೊಟ್ರ ಇವ್ರು ಅಂತ ಅವಳು ಹೊಟ್ಟೆಯೊಳಗೆ ಬೆಂಕಿ ಇಟ್ಕೊಂಡಂಗ್ ಆಡ್ತಾ ಇರ್ತಾಳೆ. ಇನ್ನೀ ಕಡೆ ಅವರ ಮಾವನ್ನ ಕೇಳಿ, ಹೇಗಿದ್ದಾಳೆ ಮಾವ ನಮ್ಮ ಮೊಮ್ಮಗಳು ಅಂದ್ರೆ, ಈ ಮನೆ ಮಹಾಲಕ್ಷ್ಮಿ ಅಮ್ಮ ಅವಳು ಅಂತ ಹೇಳಿ ಅವಳನ್ನ ತುಂಬಾ ಹೊಗಳ್ತಾ ಇರ್ತಾರೆ. ಅದನ್ನ ನೋಡಿ ಕಾ ಕನಕಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅವಳು ತಂದಿರೋ ಬಾಗ್ನನ ಕೊಡೋದಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹೋ, ತುಂಬಾ ಭಾರ ಇರೋದ್ ತಂದಿದ್ದಾರೆ ಅನ್ಸುತ್ತೆ ಕಾವ್ಯ, ನನ್ ಕೈಲಿ ಇಟ್ಕೊಳಕ್ಕಾಗಲ್ಲೇನೋ, ಇಟ್ಕೋ ಇಟ್ಕೋ ಅಂತ ರುದ್ರಾಣಿ ವ್ಯಂಗ್ಯವಾಗಿ ಮಾತಾಡ್ತಾ ಇರ್ತಾಳೆ. ಅದನ್ನ ನೋಡಿ ಕನಕಗೆ ತುಂಬಾ ಬೇಜಾರಾಗುತ್ತೆ. ಏನೇ ಆದ್ರೂ ನನಗೋಸ್ಕರ ತಂದಿದ್ಯಲ್ಲಮ್ಮ, ಕೊಡಮ್ಮ ಅಂತ ಕಾವ್ಯ ಖುಷಿಯಾಗಿ ಇಸ್ಕೊಂಡು ಇನ್ನ ವ್ರತಕ್ಕೆ ಕುತ್ಕೊಂತಾಳೆ. ಇನ್ ವ್ರತದಲ್ಲಿ ಎಲ್ಲಾರು ಭಾಗವಹಿಸಿ ವ್ರತನ ಆಚರಣೆ ಮಾಡ್ತಾ ಇರ್ತಾರೆ. ಕಾವ್ಯ ತುಂಬಾ ಖುಷಿಯಿಂದ ವ್ರತನ ಮಾಡ್ತಾ ಇರ್ತಾಳೆ. ಹಾಡೆಲ್ಲ ದೇವ್ರಿಗೆ ಇಷ್ಟವಾಗಿರೋ ಹಾಡ್ನೆಲ್ಲ ಹಾಡು ಹೇಳ್ಕೊಂತ ವ್ರತನ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕನಕಗೆ ಇನ್ಮೇಲಾದ್ರೂ ನನ್ ಮಗಳು ಜೀವನ ಖುಷಿಯಾಗಿರ್ಲಪ್ಪ ಅಂತ ಕನಕ ಬೇಡ್ಕೊಂತಾಳೆ. ಇಲ್ಲಿ ಇನ್ನ ವ್ರತ ಎಲ್ಲ ಮುಗ್ದಿ ಮಂಗಳಾರತಿ ಕೊಡ್ತಾ ಇರ್ತಾರೆ. ಅದನ್ನ ರಾಜ್ ಹಾಗೆ ನಿಂತ್ಕೊಂಡ್ ನೋಡ್ತಾ ಇರ್ತಾನೆ. ಇನ್ನೆಲ್ಲರಿಗೂ ಬಾಗ್ನ ಕೊಡ್ಬೇಕಾಗಿರುತ್ತೆ. ಎಲ್ಲಾರ ಹತ್ರ ಬಾಗ್ನ ಕೊಟ್ಟಿ ಕಾಲಿಗ್ ಬಿದ್ದಿ ಆಶೀರ್ವಾದ ಮಾಡಿಸ್ಕೊಂತಾ ಇರ್ತಾಳೆ. ಅವ್ರಮ್ಮನೂ ಸಹ ಇನ್ನ ಹೊರಡೋ ಟೈಮ್ ಆಗುತ್ತೆ. ಸರಿ ಕಾವ್ಯ, ನಾನ್ ಹೊರಡ್ತೀನಿ ಅಂತ ಹೇಳಿ ಅವ್ರ ಅಮ್ಮಂಗೂ ಸಹ ಬಾಗ್ನ ಕೊಟ್ಟಿ ನೂರಾರು ಕಾಲ ಸುಖವಾಗಿ ಸುಮಂಗಳಿಯಾಗಿರಮ್ಮ ಅಂತ ಆಶೀರ್ವಾದ ಮಾಡಿ ಇನ್ನ ಹೊರಡ್ತಾರೆ. ಇನ್ನಿ ಕಡೆ ಮನೆ ಮಂದಿಯವರು, ಮನೆ ಹೆಂಗಸ್ರೆಲ್ಲ ಅವ್ರವ್ರ ಗಂಡನ್ ಕಾಲಿಗೆ ಬಿದ್ದಿ ಆಶೀರ್ವಾದ ತಗೊಂಡು ಅಕ್ಷತೆ ಕಾಳು ಹಾಕಿಸ್ಕೊಂತಾ ಇರ್ತಾರೆ. ಆಗ ಅವ್ರ ಅಜ್ಜಿ ಕಾವ್ಯಂಗ್ ಹೇಳ್ತಾರೆ, ಕಾವ್ಯ ಈಗ ನಿನ್ ಸರ್ದಿ, ಹೋಗಿ ನಿನ್ ಗಂಡನ್ ಕಾಲಿಗೆ ಬಿದ್ದಿ ಆಶೀರ್ವಾದ ತಗೋ ಅಂತ ಹೇಳಿ ಕಳಿಸ್ತಾರೆ. ಕಾವ್ಯ ತುಂಬಾ ಖುಷಿಯಾಗೇ ಹೋಗ್ತಾಳೆ. ನೋಡಿದ್ರೆ ರಾಜ್ ಅವಳಿಗೆ ಆಶೀರ್ವಾದ ಮಾಡ್ದಿರಾ ಹಾ ಅಕ್ಕಿನ ಅಲ್ಲೇ ಉದುರಿಸ್ಬಿಡ್ತಾನೆ. ಅವಳಿಗ್ ನೋಡಿ ತುಂಬಾ ಗಾಬರಿಯಾಗಿ ಶಾಕ್ ಆಗಿ ನಿಂತ್ಬಿಟ್ಟಿರ್ತಾಳೆ. ಅದನ್ ನೋಡಿ ರುದ್ ಅದನ್ ನೋಡಿ ಸ್ವಪ್ನಾಗೂ ಮತ್ತೆ ರಾಹುಲ್ಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಕಾವ್ಯಂಗೆ ತುಂಬಾ ಬೇಜಾರಾಗಿ ಅವ್ರ ಇರೋ ಅವ್ರ ಯಜಮಾನ್ರು ಇರೋ ರೂಮಿಗೆ ಹೋಗಿ ಮಾತಾಡ್ತಾಳೆ. ಯಾಕ್ರಿ ಈ ತರ ಮಾಡಿದ್ರಿ, ಅವಮಾನ ಮಾಡ್ ಅವಮಾನ ಮಾಡ್ಬೇಕು ಅಂತಾನೆ ಇದ್ದೀರಾ, ಯಾಕ್ರಿ ಈ ತರ ಮಾಡ್ತಾ ಇದ್ದೀರಾ, ಅಟ್ಲೀಸ್ಟ್ ನಮ್ ರೂಮಲ್ಲಿರೋ ಗುಟ್ನ ಹೊರ್ಗಡೆ ಯಾಕ್ರಿ ಬಿಡ್ತೀರಾ, ಅವ್ರಿಗೆ ಗೊತ್ತಿರೋ ಹಾಗೆ ನಾವ್ ಚೆನ್ನಾಗಿರ್ಬೇಕು ಅನ್ನೋ ತರ ಇರ್ಬೇಕು, ನೀವ್ ನೋಡಿದ್ರೆ ಯಾಕ್ರಿ ಈ ತರ ಮಾಡ್ತಿದ್ದೀರಾ ಅಂತ ಅವಳು ಡಿಸಪಾಯಿಂಟ್ ಆಗಿ ಮಾತಾಡ್ತಾ ಇರ್ತಾಳೆ. ನಾನ್ ಯಾವತ್ತೂ ನಿನ್ನ ನಾನು ಹೆಂಡ್ತಿ ಅಂತ ಒಪ್ಕೊಂಡಿಲ್ವಲ್ಲ, ಈ ಸಂಸಾರನೂ ನಾನ್ ನಿನ್ ಜೊತೆ ಮಾಡ್ತಾ ಇಲ್ವಲ್ಲ ಅಂತ ಹೇಳ್ಬೇಕಾದ್ರೆ ಅದೇ ಟೈಮಲ್ಲಿ ಅವ್ರ ತಾತ ಅಲ್ಲಿ ಮಾತಾಡ್ತಾ ಇರೋ ವಿಚಾರನ ಕೇಳಿಸ್ಕೊಂತಾ ಇರ್ತಾರೆ. ಅವ್ರಿಗೆ ತುಂಬಾ ಬೇಜಾರಾಗಿ ಹೊರಟ್ಬಿಡ್ತಾರೆ. ಯಾಕ್ರಿ ನೀವ್ ಈ ತರ ಮಾಡ್ತಾ ಇದ್ದೀರಾ? ನಾನ್ ಇಷ್ಟ ಇಲ್ಲ ಅಂದ್ರೆ ಪರವಾಗಿಲ್ಲ ರೀ, ನಾನು ಏನು ಅನ್ಕೊಳ್ಳಲ್ಲ. ನೀವ್ ಈ ತರ ನನ್ ಜೊತೆ ಇಷ್ಟ್ ದಿವಸ ನಾಟಕ ಆಡ್ತಿದ್ದೀರಾ ಅಂತ ನನ್ಗೆ ಇವಾಗೇ ಗೊತ್ತಾಯ್ತು. ನಾನ್ ಅಂದ್ರೆ ನಿನ್ ನಿಮಗ್ ಇಷ್ಟಾನೂ ಇಲ್ಲ ಏನೂ ಇಲ್ಲ, ಹಾಗಾದ್ರೆ ನಾನ್ ಯಾಕಿರ್ಬೇಕು ಇಲ್ಲಿ ಹೇಳಿ? ನಾನ್ ಇವತ್ತಿಂದ ಈ ಮನೇಲೇ ಇರೋದಿಲ್ಲ ಅಂತ ಅವಳು ಹೇಳ್ತಾ ಇರ್ತಾಳೆ. ನಾನೇ ನಿನ್ನ ಇರು ಅಂತ ಹೇಳ್ತಿದ್ದೀನ ಅಂದಾಗ ನಾನ್ ಇರೋದಕ್ಕೆ ಒಂದ್ ವ್ಯಾಲ್ಯೂ ಇದೆ ರೀ, ನೀವು ಕಟ್ಟಿರೋ ತಾಳಿಯಿಂದ ನಾನು ಈ ಮನೇಲಿ ಇದ್ದೀನಿ, ಬೇರೆ ಇನ್ಯಾವುದಕ್ಕೂ ಅಲ್ಲ. ನೀವೇ ಛೀ ಥೂ ಹೋಗು ಅಂತ ಹೇಳಿದ್ರು ನಾನು ಹೋಗ್ದಿರಾ ಇದ್ದೀನಿ ಅಲ್ವಾ? ಈಗ ನನಗೆ ಅರಿವಾಯ್ತು ನಿಮ್ಗೆ ನನ್ ಮೇಲೆ ಒಂಚೂರು ಇಂಚಿತ್ ಇಂಚಿತ್ತು ನಿಮಗೆ ಪ್ರೀತಿ ಅನ್ನೋದಿಲ್ಲ, ನನ್ ಮೇಲೆ ಕನಿಕರ ಅನ್ನೋದಿಲ್ಲ, ಏನೋ ನೀವು ಸರಿ ಹೋಗ್ತೀರಾ ಅಂತ ಇಷ್ಟ್ ದಿವಸ ಕಾದೆ ತಾಳ್ಮೆಯಿಂದ, ಇನ್ನ ನಾನು ಈ ತಾಳ್ಮೆನ ಕಳ್ಕೋಬೇಕಾಗುತ್ತೆ, ಸರಿನಾ ನಾನು ಹೊರಟ್ಬಿಡ್ತೀನಿ ಮನೆಯಿಂದ ಅಂತ ಅವಳು ತುಂಬಾ ಯೋಚನೆ ಮಾಡಿ ನಿರ್ಧಾರ ತಗೊಂಡಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three six three five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಅವ್ರ ತಾತ ತುಂಬಾ ಯೋಚನೆ ಮಾಡ್ತಾ ಹೋಗಿ ತಲೆ ಸುತ್ತ ಬಿದ್ದೋಗ್ಬಿಡ್ತಾರೆ. ಮನೆ ಮಂದಿಯವರೆಲ್ಲ ತುಂಬಾ ಯೋಚನೆ ಮಾಡಿ ಯಾಕ್ ತಾತ ಏನಾಯ್ತು ಅಂತ ಅವ್ರು ಗಾಬರಿ ಪಟ್ಟಿ ಅವ್ರನ್ನ ಎಬ್ಸಿ ಸಮಾಧಾನವಾಗಿ ಕೂರಿಸ್ತಾರೆ. ಆಗ ಕಾವ್ಯ ಹೇಳ್ತಾಳೆ, ತುಂಬಾ ತೊಂದ್ರೆಲಿದ್ದಾರೆ ಅನ್ಸುತ್ತೆ, ಅವ್ರಿಗೆ ಉಸಿರಾಡಕ್ ಆಗ್ತಿಲ್ಲ ಅನ್ಸುತ್ತೆ, ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡೋಗಿ ಅಂತ ಕಾವ್ಯ ಅಲ್ಲಿಂದ ಕಳಿಸ್ತಾಳೆ. ಈ ಕಡೆ ನೋಡಿದ್ರೆ ಹಾಸ್ಪಿಟಲ್ಗೆ ಅವ್ರ ತಾತ ರಾಜ್ ಮತ್ತೆ ಅವರಪ್ಪ ಮೂರ್ ಜನನು ಬಂದಿರ್ತಾರೆ ಚೆಕಪ್ಗೋಸ್ಕರ. ಇವರಿಬ್ರಿಗೂ ಟೆನ್ಷನ್ ಆಗಿರುತ್ತೆ. ಇಲ್ಲಿ ನೋಡಿದ್ರೆ ಮನೆ ಮಂದಿಯವರೆಲ್ಲರಿಗೂ ತುಂಬಾ ದೊಡ್ಡ ವ್ಯಕ್ತಿ, ಏನಾಯ್ತು ಅಂತ ತುಂಬಾ ಯೋಚನೆ ಸಹ ಮಾಡ್ತಾ ಇರ್ತಾರೆ. ಇನ್ನ ಡಾಕ್ಟರ್ ಹತ್ರ ಮೀಟ್ ಮಾಡಿ ಏನಿದೆ ಪ್ರಾಬ್ಲಮ್ ಹೇಳಿ ಅಂತ ಕೇಳ್ತಾಳೆ ಕೇಳ್ತಾನೆ ರಾಜ್. ಯಾಕೆ ನಿಮಗ್ ಗೊತ್ತಿಲ್ವಾ, ಅವ್ರಿಗೆ ಇಷ್ಟ ದಿವಸ ಈ ತೊಂದ್ರೆ ಇದೆ, ಅವ್ರಿಗೆ ಮೂಗಿಂದ ಬ್ಲಡ್ ಬರ್ತಿದೆ, ನಿಮಗಷ್ಟು ಗೊತ್ತಿಲ್ವಾ ಅಂತ ಡಾಕ್ಟರ್ ಅವ್ರು ಹೇಳ್ತಾ ಇರ್ತಾರೆ. ಹೌದಾ, ನಮಗ್ ಇದ್ವರ್ಗೂ ನಮಗ್ ಗೊತ್ತೇ ಇದ್ದಿಲ್ಲ, ಅವ್ರು ಇಷ್ಟ ದಿವಸ ಆಕ್ಟಿವ್ ಆಗಿರೋದನ್ನ ನೋಡಿ ನಾವ್ ತುಂಬಾ ಖುಷಿ ಪಡ್ತಿದ್ವಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಅವ್ರಿಗೆ ಬ್ಲಡ್ ಕ್ಯಾನ್ಸರ್ ಇದೆ, ಇನ್ನ ಅವರು ಉಳಿಯೋದು ಮೂರ್ ತಿಂಗಳಷ್ಟೇ, ಇನ್ನ ನೀವೇ ಜವಾಬ್ದಾರಿಯಿಂದ ನೋಡ್ಕೋಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ಗೂ ಮತ್ತೆ ಅವ್ರ ಅಪ್ಪಗೂ ತುಂಬಾ ಎಮೋಷನಲ್ ಆಗಿ ಹೇಳ್ತಾ ಇರ್ತಾರೆ, ಸಮಾಧಾನ ಮಾಡ್ಕೊಳ್ಳಿ ಡ್ಯಾಡ್, ನಾವೇ ನೋಡ್ಕೋಬೇಕು, ನಾವೇ ಇಷ್ಟು ಕುಗ್ಗೋದ್ರೆ ಹೇಗೆ ಅಂತ ಅವರಪ್ಪನ್ಗೆ ಅವನೇ ಸಮಾಧಾನ ಮಾಡ್ತಾ ಇರ್ತಾನೆ. ಇನ್ನೀ ಕಡೆ ಸರಿ ಅಂತ ಅವ್ರ ತಾತನ ಮನೆ ಕರ್ಕೊ ಬರ್ತಾರೆ. ಯಾಕ್ ಭಾವ ಏನಾಯ್ತು ಅಂತ ಅವ್ರ ಅವ್ರ ಹೆಂಡತಿ ಕೇಳ್ಬೇಕಾದ್ರೆ ಯಾಕ್ ಯಾಕ್ ನೀನ್ ಆ ತರ ಎಲ್ಲ ಯೋಚನೆ ಮಾಡ್ತೀಯ, ನಾನ್ ಚೆನ್ನಾಗೇ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ ಅವರು. ಆಗ ಅಜ್ಜಿ ನೀನೇನು ಯೋಚನೆ ಮಾಡ್ಬೇಡ, ತಾತ ಚೆನ್ನಾಗೇ ಇದ್ದಾರೆ ಅಂತ ಅವನು ಸಹ ನಾಟಕ ಆಡ್ತಾ ಇರ್ತಾನೆ. ಇನ್ನೀ ಕಡೆ ರಾಜಿನ ರೂಮ್ ಒಳಗೋಗಿ ಮಾತಾಡೋದಿಕ್ಕೆ ಅಂತ ಕಾವ್ಯ ಕೇಳ್ತಾ ಇರ್ ಏನಾಯ್ತು ತಾತನ್ಗೆ ಅಂತ ಕೇಳ್ತಾ ಇರ್ತಾಳೆ. ಏಕೆ ನೀನ್ ಇನ್ನ ಹೋಗಿಲ್ವಾ? ಓ ನಾನು ನೀನ್ ಹೋಗ್ಬಿಟ್ಟಿದ್ಯಾ ಅಂತ ಖುಷಿ ಪಟ್ಕೊಂಡ್ ಬಂದೆ, ಯಾಕೆ ಇನ್ನೂ ನೀನ್ ಹೋಗಿಲ್ವಾ ಅಂತ ಕೇಳ್ತಾ ಇರ್ತಾನೆ. ಈಗ ತಾತಂಗೆ ಹುಷಾರಿಲ್ಲ, ಈ ಟೈಮಲ್ಲಿ ನಾನು ಹೋದ್ರೆ ಅವರಿಗೆ ತುಂಬಾ ಬೇಜಾರಾಗುತ್ತೆ, ಈ ಮನೆ ಹೆಸರು ಸಹ ಹೋಗುತ್ತೆ, ಇಂಥ ಸೊಸೆ ಈ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ. ನನ್ಗ ಹೆಸರು ಬೇಡ ಕಣ್ರಿ, ತಾತ ಹುಷಾರಾದ್ಮೇಲೆ ನಾನೇ ಹೋಗ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನನಗ್ ಗೊತ್ತು ನೀನ್ ಹೋಗಲ್ಲ ಏನಿಲ್ಲ, ಬರೀ ನಾಟಕ ಆಡ್ತೀಯ ಅಂತ ರಾಜ್ ಹೇಳ್ತಾ ಇರ್ತಾನೆ. ನಾನ್ ನಾಟಕ ಆಡೋದಾಗಿದ್ರೆ ನಾನು ಇಮಿಡಿಯೇಟ್ಲಿ ಹೀಗೆ ಹೋಗ್ಬೋದಾಗಿತ್ತು, ತಾತನ್ಗೋಸ್ಕರ ನಾನ್ ನಿಂತಿದ್ದೀನಿ, ಅದನ್ನ ಯೋಚನೆ ಮಾಡಿ ಅಂತ ಕಾವ್ಯ ಹೇಳ್ತಾಳೆ. ಇನ್ನಿ ಕಡೆ ಅವ್ರ ತಾತ ಅವರು ರಾಜ್ ಜೊತೆ ಮಾತಾಡ್ತಾ ಇರ್ತಾರೆ. ಯಾಕ್ ಯಾಕ್ ರಾಜ್, ಯಾಕ್ ತುಂಬಾ ಬೇಜಾರಾಗಿದ್ಯಾ? ಡಾಕ್ಟರ್ ಹೇಳೋದ್ನ ನಾನ್ ಕೇಳಿಸ್ಕೊಂಡೆ, ಇನ್ನೆಷ್ಟು ಮೂರ್ ತಿಂಗ್ಳು ಉಳಿತೀನಿ ಅಂತೆ ಅಲ್ವಾ, ನೀನ್ ಏನು ಯೋಚನೆ ಮಾಡ್ಬೇಡ, ಪರ್ವಾಗಿಲ್ಲ, ನನ್ ಹೋಗೋ ಟೈಮ್ ಬಂದಿದೆ ಅಂತ ಅವ್ರಿಗೆ ಗೊತ್ತಾಗಿ ಮಾತಾಡ್ತಾ ಇರ್ತಾರೆ. ಯಾಕ್ ತಾತ ನೀವ್ ಈ ತರ ಮಾತಾಡ್ತೀರಾ, ನೀವ್ ಈ ತರ ಎಲ್ಲ ಮಾತಾಡಿದ್ರೆ ನಮ್ಗೆ ತುಂಬಾ ಬೇಜಾರಾಗುತ್ತೆ ಅಂತ ಅವ್ನು ಹೇಳ್ತಾ ಇರ್ತಾನೆ. ಅಳ್ಬೇಡ ರಾಜ್, ನಾನೊಂದ್ ವಿಚಾರ ಕೇಳ್ತೀನಿ ಹೇಳ್ತೀಯಾ ಅಂತ ಅಂದಾಗ, ಯಾ ಏನ್ ಹೇಳಿ ತಾತ ಅಂತಾರೆ. ನನಗೆ ನೀನು ಕಾವ್ಯ ತುಂಬಾ ಖುಷಿಯಾಗಿರ್ಬೇಕು, ಅದನ್ನ ನಾನ್ ನೋಡಿ ಆನಂದವಾಗಿ ನನ್ ಕಣ್ಣ ಮುಚ್ಬೇಕು, ನೀವ್ ಈ ತರ ಹಿಂಗಿದ್ರೆ ನನ್ ಕೈಲ್ ತಡ್ಕೊಳ್ಳೋದಿಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ. ಇವ್ರಿಗೆ ರಾಜ್ಗ್ ನೋಡಿದ್ರೆ ಅಯ್ಯೋ ನಮ್ ತಾತಂಗೆ ಏನಾದ್ರೂ ಒಂದ್ ಆಸೆನ ನೆರವೇರ್ಸ್ಬೇಕಲ್ಲ ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ನಾನೊಂದ್ ಮಾತ್ ಕೇಳ್ತೀನಿ ಕೊಡ್ತೀಯಾ ಅಂದಾಗ, ಏನ್ ಹೇಳಿ ತಾತ ಅಂದಾಗ, ಕಾವ್ಯನ್ ಜೊತೆ ನೀನು ಯಾವತ್ತಿದ್ರು ಅನ್ಯೋನ್ಯವಾಗಿ ಖುಷಿಯಾಗಿರ್ಬೇಕು, ಇದೇ ನನ್ಗೆ ಆಸೆ ಅಂತ ಅವನ್ ಕೈಲಿ ಭಾಷೆನ ಹಾಕಿಸ್ಕೊಂತಾ ಇರ್ತಾರೆ. ಆಯ್ತು ತಾತ, ನಾನ್ ಖುಷಿಯಾಗೇ ಇರ್ತೀನಿ ಅಂತ ಅವನು ಸಹ ಭಾಷೆ ಹಾಕ್ತಾನೆ. ಈಗ ಅವ್ರು ತುಂಬಾ ಖುಷಿಯಾಗಿರ್ತಾರ. ಈ ಕಡೆ ನೋಡಿದ್ರೆ ರುದ್ರಾಣಿ ಮತ್ತೆ ಸ್ವಪ್ನ ಇಬ್ರು ಸೇರಿ ಕಾವ್ಯನ ಈ ಮನೆಯಿಂದ ಓಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಇವ್ರು. ಈಗ ಅವ್ರ ತಕ್ಕನಂಗೆ ಕಾವ್ಯನ ಮನೆ ಬಿಟ್ಟು ಕಳಿಸ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.